Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. Shakthi yojane ಏನಿದೆ, ಸೊ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಅಂತ ಸರ್ಕಾರದ ಕಡೆಯಿಂದ ಒಂದು ಯೋಜನೆಯನ್ನು ನೀಡಿದ್ದಾರೆ. ಸೊ ಎಲ್ರಿಗೂ ಕೂಡ ಗೊತ್ತೇ ಇದೆ. ಸೊ ಈ ಒಂದು ಉಚಿತ ಬಸ್ ಪ್ರಯಾಣ ಏನಿದೆ, ಇದಕ್ಕೆ ಒಂದು ಸರ್ಕಾರದ ಕಡೆಯಿಂದ ಹೊಸ ರೂಲ್ಸನ್ನು ಜಾರಿಗೆ ತಂದಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಮಹಿಳೆಯರು ಈ ಒಂದು ರೂಲ್ಸನ್ನು ಫಾಲೋ ಮಾಡಲಿಲ್ಲ ಅಂತ ಅಂದರೆ ನಿಮಗೆ ದಂಡ ವಿಧಿಸೋದು ಗ್ಯಾರಂಟಿ. ಸೊ ಹಾಗಿದ್ರೆ ಏನು ಈ ಒಂದು ಉಚಿತ ಬಸ್ ಪ್ರಯಾಣ ಅಂತ ಉಚಿತ ಅಂತ ಹೇಳಿಬಿಟ್ಟು ಈಗ ಹೊಸ ರೂಲ್ಸನ್ನು ತೆಗೆದುಕೊಂಡು ಬಂದು ಪಾಲಿಸ್ಲಿಲ್ಲ ಅಂತಂದರೆ ದಂಡ ಕಟ್ಟಬೇಕಾಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಹಾಗಿದ್ರೆ ಏನು ಅಂತ ನಿಮಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗ್ಬೋದು. ಸೊ ಬನ್ನಿ, ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಜೊತೆಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ Subscribe ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ಪಕ್ಷ ಏನಾದರೂ ಫೇಸ್ಬುಕ್ ಪೇಜಲ್ಲಿ ನೀವು ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, Like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ಕಾಂಗ್ರೆಸ್ ಸರ್ಕಾರದ 5 ಪಂಚ ಗ್ಯಾರಂಟಿಗಳಲ್ಲಿ ಒಂದಾದಂತಹ ಯೋಜನೆ ಅಂತ ಅಂದರೆ ಅದು Shakthi yojane. ಸೊ 100ಗೆ ಒಂದು 90 to 95% work ಆಗಿದೆ ಅಂತಲೇ ಹೇಳ್ಬೋದು ಈ ಒಂದು ಯೋಜನೆ. ಕೆಲವರಿಗೆ ಅನುಕೂಲ ಕೂಡ ಆಗಿದೆ, ಇನ್ನು ಕೆಲವ್ರಿಗೆ ಅನಾನುಕೂಲ ಕೂಡ ಆಗಿದೆ. ಸೊ ಮಹಿಳೆಯರು ಏನಿದ್ದಾರೆ, ಸೊ ಎಲ್ರಿಗೂ ಕೂಡ ಅನುಕೂಲ ಆಗಿದೆ. ಸ್ಟೂಡೆಂಟ್ಸ್ ಆಗಿರ್ಬೋದು, ಪುರುಷರಾಗಿರ್ಬೋದು, ವಯಸ್ಕರಾಗಿರ್ಬೋದು. ಸೊ ಈ ರೀತಿ ಇರುವಂತಹ ಮಕ್ಕಳಿಗೆಲ್ರಿಗೂ ಕೂಡ ಇದು ತೊಂದರೆ ಆಗಿದೆ, ದೊಡ್ಡವ್ರಿಗೂ ಕೂಡ ತೊಂದರೆ ಆಗಿದೆ ಅಂತಲೇ ಹೇಳ್ಬೋದು. ಅದನ್ನೆಲ್ಲ ಒಂದು ಕಡೆ ಇಟ್ಟರೆ ಇವಾಗ ಮಹಿಳೆಯರು ಏನು ಇದ್ರ ಒಂದು ಬೆನಿಫಿಟನ್ನು ಪಡೆದುಕೊಂಡು ಇವಾಗ ಕೆಲ್ಸಕ್ಕೆ ಹೋಗೋರಾಗಿರ್ಬೋದು, ಸೊ ಅವರು ಕೂಡ ಫ್ರೀಯಾಗಿ ಹೋಗ್ತಾ ಇದ್ದಾರೆ. ನೀವು ಆಧಾರ್ ಕಾರ್ಡನ್ನು ತೋರಿಸಿದ್ರೆ ಸಾಕು, ನಿಮಗೆ ಈ ಒಂದು ಶಕ್ತಿ ಯೋಜನೆಯ ಮುಖಾಂತರ ಫ್ರೀಯಾಗಿ ಪ್ರಯಾಣವನ್ನು ಮಾಡ್ಬೋದು. ಇನ್ನು ಹಲವಾರು ಮಹಿಳೆಯರು ಏನು ಮಾಡ್ತಿದ್ದಾರೆ ಅಂದರೆ ಪ್ರವಾಸಿ ತಾಣಗಳಿಗೆ ವಿಸಿಟ್ ಮಾಡ್ತಿದ್ದಾರೆ. ಸೊ ಆ ರೀತಿಯಾಗಿ ಫ್ರೀಯಾಗಿ ಓಡಾಡ್ತಿದ್ದಾರೆ. ಬಟ್ ಇಲ್ಲಿ ಸರ್ಕಾರ ತಂದಿರುವಂತಹ ಒಂದು ಹೊಸ ರೂಲ್ಸ್ ಏನು ಅಂತ ನೀವು ಕೇಳೋದಾದರೆ, ಸೊ ಇವಾಗ ಮೊದಲೆಲ್ಲ ನೀವು ಆಧಾರ್ ಕಾರ್ಡನ್ನು ತೋರಿಸ್ಕೊಂಡು ಓಡಾಡ್ತಾ ಇದ್ರಿ. ಸೊ ಅಕಸ್ಮಾತ್ ಏನಾದರೂ ಬಸ್ಸಲ್ಲಿ ರಶ್ ಇತ್ತು ಅಂತಂದರೆ, ಸೊ ತುಂಬ ಅಂತಂದರೆ ಇವಾಗ ಏನಂತ ಅಂದರೆ ಇವಾಗ ಬಸ್ ರಶ್ ಆಯಿತು ಅಂತಂದರೆ ಲೇಡೀಸ್ನ ನೋಡಿದ್ರೂ ಕೂಡ ಇವಾಗ ಬಸ್ನೇ ನಿಲ್ಲಿಸಲ್ಲ ಅನ್ನೋ ಕಂಪ್ಲೇಂಟ್ ಕೂಡ ಜಾಸ್ತಿ ಆಗ್ತಾ ಇತ್ತು. ಯಾಕೆ ಅಂತ ಅಂದರೆ ಇವಾಗ ಲೇಡೀಸ್ ಫ್ರೀ ಅಂತ ಏನು ಮಾಡ್ತಾರೆ, ಬಸ್ ಫುಲ್ ಕಂಪ್ಲೀಟಾಗಿ ತುಂಬಿ ತುಳ್ಕೋ ರೀತಿ ಓಡಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಬಸ್ ರಶ್ ಇದ್ದಾಗ ಏನು ಮಾಡ್ತಾರೆ ಕಂಡಕ್ಟರು, ಒಬ್ಬೊಬ್ಬರಿಗೆ ಮಿಸ್ ಆಗ್ಬೋದು ಟಿಕೆಟ್ ಕೊಡೋದು. ನೀವು ಆಧಾರ್ ಕಾರ್ಡ್ ತೋರಿಸಿದ್ರೂ ಕೂಡ ಕಂಡಕ್ಟರ್ ಏನು ಮಾಡ್ತಾರೆ, ನಿಮಗೆ ಶಕ್ತಿ ಯೋಜನೆದು ಟಿಕೆಟನ್ನು ಇಶ್ಯೂ ಮಾಡ್ತಾರೆ. ಸೊ ನಿಮಗೆ ಕೊಡ್ತಾರೆ ಅದನ್ನು. ಅದರಲ್ಲಿ ಬರೆದಿರುತ್ತೆ uchitha bus prayana ಅಂತ ಕೂಡ. ನೀವು ಟಿಕೆಟ್ ತೆಗೆದುಕೊಂಡಿರ್ತೀರ, ನೋಡಿರ್ತೀರ, ಗೊತ್ತಿರುತ್ತೆ. ಹಾಗಾಗಿ ರಶ್ ಇದ್ದಾಗ ಏನಾಗುತ್ತೆ, ಕೆಲವೊಂದು ಸಲ ಕೆಲವೊಬ್ಬರಿಗೆ ಮಿಸ್ ಆಗಿಬಿಡುತ್ತೆ, ಟಿಕೆಟ್ ಇಶ್ಯೂ ಮಾಡೋದು ಮಿಸ್ ಆಗಿಬಿಡುತ್ತೆ. ಸೊ ಆವಾಗ ಏನು ಮಾಡ್ತಾರೆ, ನೀವು ಏನಾದರೂ ಟಿಕೆಟ್ ಇಸ್ಕೊಳ್ಳೋದು ಮಿಸ್ ಆಯಿತು ಅಂತ ಅಂದರೆ ನಿಮಗೆ ದಂಡ ಬೀಳುತ್ತೆ. ಸೊ ಯಾವ ರೀತಿ ಅಂತ ನೀವು ಕನ್ಫ್ಯೂಸ್ ಆಗ್ಬೋದು. ಸೊ ಮೊದಲೆಲ್ಲ ನಾವು ಟಿಕೆಟನ್ನು ದುಡ್ಡು ಕೊಟ್ಟು ತೆಗೆದುಕೊಂಡು ಓಡಾಡಬೇಕಾದ್ರೆ ಮಧ್ಯ ಮಧ್ಯದಲ್ಲಿ ಚೆಕಿಂಗ್ ಇನ್ಸ್ಪೆಕ್ಟರ್ ಅಂತ ಬರೋರು, ಬಸ್ಸಲ್ಲಿ ಚೆಕ್ ಕೂಡ ಮಾಡೋರು, ಅದೆಲ್ರಿಗೂ ಕೂಡ ಗೊತ್ತಿರುವಂತಹ ಮಾಹಿತಿ. ಸೊ ಅವಾಗೆಲ್ಲ ಏನು ಮಾಡ್ತಿದ್ವಿ, ಒಂದು ವೇಳೆ ಟಿಕೆಟ್ ತಗೊಳ್ದಲ್ಲೇ ನಾವೇನಾದರೂ ಪ್ರಯಾಣ ಮಾಡ್ತಿದ್ರೆ ಚೆಕಿಂಗ್ ಇನ್ಸ್ಪೆಕ್ಟರ್ ಬಂದುಬಿಟ್ಟು ನಮಗೆ ದಂಡವನ್ನು ವಿಧಿಸ್ತಿದ್ರು. ನೀವೇನಾದರೂ ಇನ್ನು ಟಿಕೆಟ್ ತೆಗೆದುಕೊಳ್ದಲ್ಲೇ ಪ್ರಯಾಣವನ್ನು ಮಾಡಿದರೆ, ಸೊ ಅಲ್ಲಿಂದ ಅಲ್ಲಿಗೆ ಎಲ್ಲಿಂದ ಬಂದ್ರಿ, ಸೊ ಎಲ್ಲಿಗೆ ನಿಂತು ಇಳಿದ್ರಿ, ಸೊ ಅಲ್ಲಿಂದ ಅಲ್ಲಿಗೆ ಎಷ್ಟು ದಂಡ ವಿಧಿಸ್ಬೇಕು ಅನ್ನೋದು ಅವರು ವಿಧಿಸೋರು. ಸೊ ದಂಡವನ್ನು ಕಟ್ಟಿಸ್ಕೊಳ್ತಿದ್ರು. ಇವಾಗ ಲೇಡೀಸ್ಗೆ ಏನಾಗಿದೆ ಅಂತ ಅಂದರೆ, ನಾವು ಆಧಾರ್ ಕಾರ್ಡನ್ನು ತೋರಿಸ್ಕೊಂಡು ಓಡಾಡಿದ್ರೆ ಸಾಕು, ನಮಗೆ ಯಾವ ಟಿಕೆಟ್ ಇದ್ದರೂ ಒಂದೇ ಇಲ್ದಿದ್ರೂ ಒಂದೇ ಅನ್ನೋ ಲೆಕ್ಕಕ್ಕೆ ಓಡಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ರಶ್ ಆಗಿದ್ದಾಗ ಕೆಲವೊಬ್ಬರು ಮಹಿಳೆಯರು ಟಿಕೆಟ್ ಕೂಡ ತೆಗೆದುಕೊಳ್ದಲೇ ಓಡಾಡ್ತಿರ್ತಾರೆ. ಬಟ್ ಇಲ್ಲಿ ಏನಂತ ಅಂದರೆ, ನೀವು ಟಿಕೆಟ್ ತೆಗೆದುಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಯಾಕೆ ಅಂತ ಅಂದರೆ, ಒಂದು ವೇಳೆ ರಶ್ ಆಗಿದೆ, ಆಧಾರ್ ಕಾರ್ಡ್ ಇದೆ, ನಮಗೆ ಟಿಕೆಟ್ ಏನು ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ನೀವೇನಾದರೂ ಮಿಸ್ ಮಾಡ್ಕೊಂಡ್ರಿ ಅಂತ ಅಂದರೆ, ಮಹಿಳೆಯರಿಗೂ ಕೂಡ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇದ್ದರೂ ಕೂಡ ದಂಡವನ್ನು ವಿಧಿಸ್ತಾರೆ. ಸೊ ಚೆಕಿಂಗ್ ಇನ್ಸ್ಪೆಕ್ಟರ್ ಎಲ್ಲ ಕಡೆನೂ ಬರ್ತಾರೆ. ಹಾಗೆಯೇ ನೀವು ಟಿಕೆಟ್ ತೆಗೆದುಕೊಂಡಿಲ್ಲ ಅಂತ ಅಂದರೆ ನಿಮಗೂ ಕೂಡ ಆಧಾರ್ ಕಾರ್ಡ್ ನೀವು ಇಟ್ಕೊಂಡಿದ್ರೂ ಕೂಡ ನಿಮಗೆ ದಂಡವನ್ನು ವಿಧಿಸ್ತಾರೆ. ಯಾಕೆ ಅಂತ ಅಂದರೆ ಕಂಡಕ್ಟರ್ ಹತ್ರ ನೀವು ಕಂಪಲ್ಸರಿಯಾಗಿ ಟಿಕೆಟನ್ನು ತೆಗೆದುಕೊಳ್ಬೇಕು ಅನ್ನುವಂತಹ ಹೊಸ ರೂಲ್ಸನ್ನು
ಜಾರಿಗೆ ತೆಗೆದುಕೊಂಡು ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ, ಆದಷ್ಟು ಎಲ್ರಿಗೂ ಕೂಡ ಮಾಹಿತಿ ತಲುಪಲಿ. ಟಿಕೆಟ್ ತೆಗೆದಳೆ ಏನಾದರೂ ನೀವು ಪ್ರಯಾಣ ಮಾಡ್ತಿದ್ರೆ ಸೊ ಮಿಸ್ ಮಾಡದೆ ಟಿಕೆಟ್ ತೆಗೆದುಕೊಳ್ಳಿ. ವಿಡಿಯೋಗೆ Like ಮಾಡೋದು ಮರಿಬೇಡಿ.